ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೀವು ನೋಡ್ತೀರಾ Karnataka today Kannada channel. ಪ್ರಿಯ ವೀಕ್ಷಕರೇ, ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ದುರ್ವಿಗೆರೆ ಗ್ರಾಮ ಪಂಚಾಯತಿಯ ಮಾಜಿ ಉಪಾಧ್ಯಕ್ಷರಾದಂತಹ ಶಾಕುಂತಲಾ ಹಾಗೂ ಬಸಪ್ಪ ಹಾಗೂ ಮಗನಾದ ರವಿ ನಮ್ಮ ಜೊತೆಲಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ಸ್ವಾಗತ.
ಕಾರ್ಯಕ್ರಮಕ್ಕೆ ಸುಸ್ವಾಗತ.
ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವೆಂದರೆ ಒಬ್ಬ ಜನಪ್ರತಿನಿಧಿ ಆಗಬೇಕಷ್ಟೆಲ್ಲ ಹೊರಟ ವೃತ್ತಿ, ವಿದ್ಯಾಭ್ಯಾಸ, ಜೀವನ ಜನಗಳಿಗೆ ತಲುಪಿಸ್ಕೊಡಿ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ. ಸರ್, ಮೊದಲಿಗೆ ನಿಮ್ಮ ಹುಟ್ಟೂರು, ಬಾಲ್ಯ ಒಂದಿಷ್ಟು ಮಾಹಿತಿ ಕೊಡಿ.
ನಮ್ಮ ಹುಟ್ಟೂರು ಚನ್ನಗಿರಿ ತಾಲೂಕು ಗೌರಾಪುರ. ನನ್ನ ಹೆಸರು GN Basappa. ನನ್ನ ಪತ್ನಿ ಹೆಸರು ಶಕುಂತಳಮ್ಮ ಅವರು. ಮತ್ತು ನನಗೆ ಮೂರು ಜನ, ಎರಡು ಜನ ಹೆಣ್ಮಕ್ಳು, ಒಬ್ಬ ಗಂಡು ಮಗು ರವಿ GB.
ಒಂದು ಕಿರು ಪರಿಚಯ ಸರ್.
ಸರ್, ನಮ್ಮ ಹೆಸರು ರವಿ GB ಅಂತ, ಶಕುಂತಳಮ್ಮ ಮತ್ತು ಬಸಪ್ಪ ಅವರ ಪುತ್ರ. ನಾನು ಮಾಜಿ ಶಕುಂತಳಮ್ಮ ಅವರ ಮಗ.
ಶಕುಂತಳಮ್ಮ.
ನನಗೆ ಇಬ್ಬರು ಅಕ್ಕ ಮತ್ತು ತಂಗಿ. ನಾನೊಬ್ಬನೇ ಮಗ. ವಿದ್ಯಾಭ್ಯಾಸ ನಮ್ಮದು SLC ಆಗಿದೆ ಸರ್.
ಸರ್, ನಿಮ್ಮ ಕುಟುಂಬ ಬಗ್ಗೆ ಸರ್.
ಸರ್, ನಮ್ಮದು ರೈತ ಕುಟುಂಬ ಸರ್. ನಮ್ಮ ಹೆಂಡತಿ ಹೆಸರು ದೀಪಾ, ಮಗಳು ವಿದ್ಯಾಶ್ರೀ ಮತ್ತು ಮಗ ಶಮಂತ್ ಗೌಡ ಅಂತ.
ಸರ್, ನಿಮ್ಗೆ ರಾಜಕೀಯಕ್ಕೆ ಬರ್ಬೇಕನ್ಸಿದ್ ಯಾವಾಗ?
ಸರ್, ನಾವು ನಮ್ಮೂರಲ್ಲಿ ಭಾಳ ತೊಂದರೆಗಳಿದ್ವು. ಒಂದು ರೋಡು, ರಸ್ತೆ ಆಗಲಿ, ಮತ್ತು ಚರಂಡಿ ವ್ಯವಸ್ಥೆ ಆಗಲಿ, ಕುಡಿಯೋ ನೀರಿನ ಸಮಸ್ಯೆಗಳು, ಇವನ್ನೆಲ್ಲ ನೋಡಿದೆ. ಪ್ರತಿದಿನ ನೋಡಿದಾಗ ಭಾಳ ಸಮಸ್ಯೆ ಇತ್ತು. ಹಂಗಾಗಿ ನಮ್ಮ ರಾಜಕೀಯಕ್ಕೆ ಬರಬೇಕು ಅಂತ ಜನ ಎಲ್ಲ ಕೇಳಿದಾಗ ಆದ್ದರಿಂದ ರಾಜಕೀಯಕ್ಕೆ ಒಂದು ಸತಿ.
ಸರ್, ಮೊದಲಿಂದ ನೀವು ಸಮಾಜ ಸೇವೆ ಮಾಡ್ಕೊಂಡ್ ಬಂದಿದ್ದೀರಾ?
ಹೌದು ಸರ್, ನಮ್ಮೂರಲ್ಲಿ ಜನಗಳಿಗೆ ಒಂದು ದೇವಸ್ಥಾನದ ಕೆಲಸಗಳಾಗಲಿ, ಆಮೇಲೆ ಊರಿನ ಕೆಲಸಗಳು, ನಮ್ಮ ತಂದೆ ಸರ್ಕಾರಿ ನೌಕರರಾಗಿರೋದ್ರಿಂದ ಏನು ಸಣ್ಣ ಪುಟ್ಟ ಸಮಸ್ಯೆಗಳು ಬಗೆಹರ್ಸೋಕ್ಕೆ ಇದು ಮಾಡ್ತಿದ್ವು ಸರ್.
ಸರ್, ಪ್ರತಿಯೊಬ್ಬರ ಜೀವನದಲ್ಲಿ ಮಾರ್ಗದರ್ಶಕರು ಇರ್ತಾರಲ್ಲ, ನಿಮ್ಮ ಜೀವನದ ಮಾರ್ಗದರ್ಶಕರು?
ನಮ್ಮ ತಂದೆ ಮತ್ತು ತಾಯಿನೇ ಮಾರ್ಗದರ್ಶಕರು ಸರ್ ನಮಗೆ.
ಸರ್, ನಿಮಗೆ ಮಾರ್ಗದರ್ಶಕರು?
ನಾನು ಮಾರ್ಗದರ್ಶಕರು ಅಂದರೆ ನಮ್ಮ ಗ್ರಾಮದಲ್ಲಿ ಗ್ರಾಮದವರು ಮಾರ್ಗದರ್ಶಕರೇ. ಮತ್ತು ನಾನು ಒಬ್ಬ ಉಪಾಧ್ಯಾಯನಾಗಿದ್ದ ಆಗಿರೋದ್ರಿಂದ ನಾವು ಮಕ್ಕಳಿಗೆ ಹೇಳ್ಕೊಡೋದು ಮಾಡೋದು, ಈಗ ಅನೇಕ ಮಾರ್ಗದರ್ಶನಗಳು ನೀಡ್ತಿದ್ವಿ. ಆ ಮಾರ್ಗದರ್ಶನವನ್ನು ನಾವು ಪಾಲಿಸ್ಬೇಕು ಅಂತಂದು ನಾವು ಅದೇ ಮಾರ್ಗದರ್ಶನದ ಅದು ನಾನು ಪಾಲಿಸ್ಬೇಕಾದ್ರೆ ಏನು ಮಾಡಬೇಕು ಅಂತ ಯೋಚನೆ ಮಾಡಿ ನಮ್ಮ ಧರ್ಮಪತ್ನಿ ಶಕುಂತಳಮ್ಮನವರನ್ನು ಪಂಚಾಯಿತಿ ಎಲೆಕ್ಷನ್ಗೆ ನಿಲ್ಲಿಸಿ ಗೆಲ್ಲಿ.
ಸರ್, ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಲು ಕಾರಣ?
ಸರ್, ಅದೇ ಹೇಳಿದ್ನಲ್ಲ ಸರ್, ನಮ್ಮೂರಲ್ಲಿ ಚರಂಡಿ ವ್ಯವಸ್ಥೆ ಆಗಲಿ, ಆಮೇಲೆ ನೀರಿನ ಸಮಸ್ಯೆ, ಆಮೇಲೆ ರೋಡಿನ ಸಮಸ್ಯೆಗಳು, ಅನೇಕ ಸಮಸ್ಯೆಗಳಿದ್ದು ಊರಿನವರು ಗ್ರಾಮದವರೆಲ್ಲ ಒತ್ತಾಯ ಮಾಡಿದಾಗ ಅದಕ್ಕೆ ಸ್ಪರ್ಧೆ ಮಾಡಬೇಕಾಯ್ತು ಸರ್.
ಸರ್, ಮುಂದೆ ಬರುವ ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಇಚ್ಛಿಸ್ತೀರಾ?
ಈಗ ನಮ್ಮ ಅಮ್ಮರ ಒಂದು ಸಲ ಆಗಿದ್ದಾರೆ, ಮುಂದೆ ಜನಗಳು ಆಗಬೇಕು ಅಂತ ಇದು ಮಾಡ್ತಾ ಇದ್ದಾರೆ.
ಅದು ಮುಂದೆ ನಮಗೆ
ನೋಡೋಣ ಸರ್, ಮುಂದೆ ಮಾಡಬೇಕು ಅಂದರೆ ನಾವು ಅದು ಕೈಲಾದಷ್ಟ ಬೇರೆಯವ್ರಿಗೆ ಆಗಲಿ ಸಪೋರ್ಟ್ ಮಾಡಿ ಒಳ್ಳೆ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಸರ್.
ಸರ್, ನೀವು ಶಾಲಾ ಕಾಲೇಜಿನಲ್ಲಿ ಹೋರಾಟಗಳು ಮಾಡ್ಕೊಂಡ್ ಬಂದಿದ್ದೀರಾ?
SLC ಓದಿದ್ದೀನಿ ಸರ್ ನಾನು ಅಷ್ಟೇ. ಶಾಲೆ ಅದೇ SLCಯಲ್ಲಿ SLC ತನಕ ನನ್ನ ವಿದ್ಯಾಭ್ಯಾಸ ಆಗಿದೆ. ಹಾಗೆ ಊರಲ್ಲೇ ಕೆಲಸ ಕಾರ್ಯಗಳು ಮಾಡ್ಕೊತಿದ್ದೀನಿ ಸರ್.
ಸರ್, ನೀವು ಯಾವ ಪಕ್ಷದಿಂದ ರಾಜಕಾರಣ ಸ್ವಾಗತಿಸಿದ್ದು?
ನಾವು BJP ಪಕ್ಷದಿಂದ ರಾಜಕಾರಣವನ್ನು ಸ್ವಾಗತಿಸಿದ್ವಿ. ನಮಗೆ BJP ಬಗ್ಗೆ ಒಳ್ಳೆಯ ಒಲವಿತ್ತು. ಆದ್ದರಿಂದ ನಾವು ಆ ಪಕ್ಷವನ್ನೇ ಬೆಂಬಲಿಸ್ತಾ ಇದ್ದೀವಿ.
ಸರ್, ಏನಕ್ಕೆ ಬಿಜೆಪಿ ಪಕ್ಷ?
BJP ಪಕ್ಷ ಒಳ್ಳೆ ಕೆಲಸಗಳು ಆವಾಗ ಒಳ್ಳೊಳ್ಳೆ ಕೆಲಸಗಳು ಮಾಡಿತ್ತು. ಒಳ್ಳೆ MLA ಕೆಲಸಗಳನ್ನ ಹಾಕ್ಯಂಡು ಕೊಟ್ಟರು ಗ್ರಾಮ ಪಂಚಾಯತಿಗೆ. ಅದರಿಂದ ಒಳ್ಳೆ ಅನುದಾನಗಳು ಬಂದವು. ಹಾಗಾಗಿ ಒಳ್ಳೊಳ್ಳೆ ಕೆಲಸಗಳು ಆಗಿದೆ ಸರ್.
ನಾವು BJP ಪಕ್ಷವನ್ನು ನಾವು ಯಾಕೆ ಬೆಂಬಲಿಸ್ತೀವಿ ಅಂದರೆ, BJP ಪಕ್ಷದಲ್ಲಿ ಆಗಿರೋ MLA ಆದಂಥ ವಿರೂಪಾಕ್ಷಪ್ಪನವರು ಅನೇಕ ಅನುದಾನಗಳನ್ನು ತಂದು ಎಲ್ಲ ನಮ್ಮ ಗ್ರಾಮವೂ ಸಹ ಭಾಳ ನೋಡೋವಂತೆ ಇರೋ ಕೆಲವು ಕೆಲಸ ಕಾರ್ಯಗಳನ್ನು ಮಾಡಿ ಈ ಗ್ರಾಮವನ್ನು ದತ್ತು ತಗೊಂಡ ಸ್ಥಿತಿಯಲ್ಲಿ ತಗೊಂಡು ಕೆಲಸಗಳನ್ನು ಮಾಡಿದರು. ನಾವು ಹೇಳಿದ ಕೆಲಸವನ್ನು ಯಾವುದನ್ನು ತಿರಸ್ಕರಿಸಲಿಲ್ಲ. ಮತ್ತು ಇದೇ ನಮ್ಮ ಗ್ರಾಮ ಅಲ್ಲ, ಬೇರೆ ಕಡೆಯೂ ಅದೇ ಥರ ಕೆಲಸ ನಮ್ಮ ಚನ್ನಗಿರಿ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ಕಡೆಯೂ ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಅವರನ್ನು ಇವತ್ತು ಹೆಸರು ಹೇಳಬೇಕು ಅಂತಂದರೆ ನಮಗೆ ಭಾಳ ಹೆಮ್ಮೆ ಆಗುತ್ತೆ.
ಸರ್, ನಿಮ್ಮ ಗ್ರಾಮದಲ್ಲಿ ಏನೇ ಸಮಸ್ಯೆಗಳಿತ್ತು, ನಿಮ್ಮ ಅವಧಿಯಲ್ಲಿ ಹೇಗೆ ಪೂರೈಸಿದಿರಾ?
ಸರ್, ನಮ್ಮ ಗ್ರಾಮದಲ್ಲಿ ಕುಡಿಯೋ ನೀರಿನ ಸಮಸ್ಯೆ, ಆಮೇಲೆ ಚರಂಡಿ ಸಮಸ್ಯೆ, ರೋಡು ಕಾಂಕ್ರೀಟ್ ರೋಡ್ ಆಗಿರೋಲ್ಲ, ಕಾಂಕ್ರೀಟ್ ರೋಡ್ ಮಾಡಿಸಿದ್ವಿ. ಒಳ್ಳೊಳ್ಳೆ ಕೆಲಸಗಳು, ಮನೆಗಳು ಮತ್ತು ಶೌಚಾಲಯಗಳು, ಆಮೇಲೆ NREG ಕೆಲಸಗಳಾಗಲಿ ಅವನ್ನೆಲ್ಲ ರೋಡ್ಗಳು, ರಸ್ತೆ, ಇದು ತೋಟಗಳು, ಮನೆ ತೋಟಗಳಿಗೆ, ನಮ್ಮ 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 ಹೊಲ ನಮ್ಮ ದಾರಿ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಕೆಲಸಗಳನ್ನ ಮಾಡಿದ್ವಿ. ಕೆರೆ ಹೂಳೆತ್ತೋದು, ರುದ್ರಭೂಮಿ ಸಮಸ್ಯೆ, ಇಲ್ಲಿ ರುದ್ರಭೂಮಿ ಸಮಸ್ಯೆ ಇದೆ ಸರ್, ಆದರೂ ಇನ್ನೂ ಬಗೆಹರಿದಿಲ್ಲ ಸರ್.
ಸರ್, ರುದ್ರಭೂಮಿ ಸಮಸ್ಯೆ ಇತ್ತಾ ಸರ್? ಬಗೆಹರ್ದಿಲ್ಲ ಬಗೆಹರ್ದಿಲ್ಲ ಏನು ಸರ್? ಇವಾಗ ಹಾಲಿ ನಿಮ್ಗೆ ರೈತರಿಗೆ ಏನೋ ಸಮಸ್ಯೆ ಇದೆ ಸರ್? ಏತಾಂದಿರೋ ಸಮಸ್ಯೆ, ಕಾಡು ಪ್ರಾಣಿಗಳ ಸಮಸ್ಯೆ, ಹಕ್ಕುಪತ್ರಗಳ ಸಮಸ್ಯೆ?
ಹೌದು ಸರ್, ಭಾಳ ಸಮಸ್ಯೆ ಇದೆ. ಬಗರುಕ್ಕುಮ್ಮು ಜಮೀನುಗಳು ಭಾಳ ಇಲ್ಲಿ ಕಾಡಂದಗಳು ಅವು ಬಗೆಹರಿದಿಲ್ಲ ಸರ್.
ಹಕ್ಕುಪತ್ರಗಳಿಲ್ಲ,
ಬಗರುಕ್ಕುಮ್ಮು ಸಮಸ್ಯೆ ಭಾಳ ಇದೆ. ಆಮೇಲೆ ಕಾಡು ಪ್ರಾಣಿಗಳ ಸಮಸ್ಯೆ ಇದೆ, ಹಾವಳಿ ಜಾಸ್ತಿ ಇದೆ. ಆಮೇಲೆ ಮತ್ತೆ ಇನ್ನು ಏನು ಅಂತಂದರೆ ವಿದ್ಯುತ್ತು ತೋಟಗಳಿಗೆ ಕರೆಂಟಿನ ಸಮಸ್ಯೆ ಇದೆ.
ಕರೆಂಟ್ ಹಾ,
ಕರೆಂಟ್ ಸರಿಯಾಗಿ ಕೊಡೋದಿಲ್ಲ, ಅದೊಂದು ಸಮಸ್ಯೆ ಇದೆ.
ಅದೊಂದು ಸಮಸ್ಯೆ ಇದೆ. ಮತ್ತೆ ನಿಮ್ಮ ಗ್ರಾಮದಲ್ಲಿ ಮತ್ತೇನು ಸಮಸ್ಯೆ ಇದೆ
ಮತ್ತು ಅನುದಾನ ಬರ್ತಾ ಇಲ್ಲ ಸರ್, ಈಗ ಮೊದಲಿನಂಗೆ ಅನುದಾನ ಬರ್ತಾ ಇಲ್ಲ. ಮನೆಗಳು ಸಮಸ್ಯೆ, ಇದು ರೋಡ್ಗಳು ಆಗ್ತಾ ಇಲ್ಲ ಸರ್, ಕೆಲಸನೇ ಆಗ್ತಾ ಇಲ್ಲ ಸರ್.
ಸರ್? ಮತ್ತೇನು ಕೆಲಸ ಆಗಿದೆ?
ಇಲ್ಲಿ ಈ ಬೇಕಾದಷ್ಟು ಕೆಲಸಗಳು ಈಗ ಆಗಿಲ್ಲ. ಮೊದಲೇ ವಿರೂಪಾಕ್ಷಪ್ಪರ ಕಾಲದಾಗ ಏನು ಕೆಲಸ ಆಗಿತ್ತು ಅದನ್ನು ಬಿಟ್ಬಿಟ್ರೆ ಈಗ ಹಾಲಿ ಶಾಸಕರಾಗಿರತಕ್ಕಂಥ ಶಿವಗಂಗಾ ಬಸವರಾಜರವ್ರ ಕಾಲದಲ್ಲಿ ಒಂದು ಪೈಸದ್ದು ಕೆಲಸ ಆಗಿಲ್ಲ, ಏನೇನು ಇಲ್ಲ. ಅವರು ಊರು ಗ್ರಾಮಗಳ ಕಡೆಗೆ ಬರ್ತಿರಲಿಲ್ಲ. ಅದೇ ವಿರೂಪಾಕ್ಷಪ್ಪರು ವರ್ಷಕ್ಕೆ ಕನಿಷ್ಠ 2-3 ಸಾರಿ ಗ್ರಾಮಗಳಿಗೆಲ್ಲ ಭೇಟಿ ಭೇಟಿ ಕೊಡ್ತಿದ್ರು, ಸಮಸ್ಯೆಗಳನ್ನು ಆಲಿಸ್ತಿದ್ರು, ಸಮಸ್ಯೆಗಳನ್ನು ಬಗೆಹರಿಸ್ತಿದ್ರು. ಅವರ ಏನೇ ಕೆಲಸಗಳು, ಕಾರ್ಯಗಳು, ಏನೇ ಗ್ರಾಮದ ಕೆಲಸಗಳನ್ನು, ಅಭಿವೃದ್ಧಿ ಕೆಲಸಗಳನ್ನು ಮಾಡಿ ಮುಗಿಸ್ತಿದ್ರು. ಇವತ್ತು ಈಗ 2.5 ವರ್ಷ ಏನೂ ಪೈಸದ್ದು ಕೆಲಸ ಆಗಿಲ್ಲ.
ಸರ್, ಕೊನೆ ಪ್ರಶ್ನೆ, ಜನ ನಿಮ್ಗೆ ಮತ ಹಾಕಿದಲ್ಲ, ಅವ್ರಿಗೆ ಏನ್ ಬಯಸ್ತೀರಾ?
ನಮಗೆ ಮತ ಹಾಕಿರತಕ್ಕಂಥ ಜನಗಳಿಗೆ ನನ್ನ ಹೃತ್ಪೂರ್ವಕ ವಂದನೆಯನ್ನು ಸಲ್ಲಿಸಿ, ನನಗೆ ಈ ಗ್ರಾಮದಲ್ಲಿ ಅನೇಕ ಕೆಲಸ ಕಾರ್ಯಗಳನ್ನು, ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡೋದಕ್ಕೆ ಸಹಕಾರ ಮಾಡಿಕೊಟ್ರು. ಅವರಿಗೆ ನನ್ನ ವಂದನೆಗಳನ್ನು ಅರ್ಪಿಸುತ್ತೇನೆ.
ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೇನೆ ಸರ್.
ಸರ್, ನಮ್ಮ ಜೊತೆ ಚರ್ಚಿಸಲು ನಿಮಗೂ ಕೂಡ ಧನ್ಯವಾದಗಳು sir.
Thank you sir.
Thanks.